ಕೃಷ್ಣದೇವರು ಗೀತೆಯಲ್ಲಿ ಒಂದು ಮಾತನ್ನು ಹೇಳ್ತಾನೆ, ದೇವರಿಗೆ ನಾವು ಭಕ್ತಿಯಿಂದ ಅರ್ಪಣೆ ಮಾಡಿದರೆ ದೇವರು ಏನನ್ನು ಸ್ವೀಕಾರ ಮಾಡ್ತಾನೆ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ. ದೇವರು ಹೇಳ್ತಾನೆ, ಭಕ್ತಿಯಿಂದ ನೀವು ಎಲೆ ತಂದು ಕೊಡಿ ನನಗೆ, ನೀರನ್ನು ತಂದು ಕೊಡಿ, ಏನು ತಂದು ಕೊಟ್ಟರು ನಾನು ಸ್ವೀಕಾರ ಮಾಡ್ತೇನೆ ಅಂತ. ಸಾಮಾನ್ಯವಾಗಿ ಈ ಶ್ಲೋಕವನ್ನು ನೋಡಿದಾಗ ನಮಗೆಲ್ಲ ಅನಿಸೋದು ಹಾಗೆ, ಪತ್ರ ಅಂದರೆ ಎಲೆಗಳು, ಗಿಡದಲ್ಲಿ ಬಿಡುವ ಎಲೆಗಳು, ಪುಷ್ಪ ಅಂದರೆ ಹೂವುಗಳು, ಆಮೇಲೆ ಫಲ ಅಂದರೆ ಹಣ್ಣು ಹಂಪಲಗಳು, ತೋಯ ಅಂದರೆ ನೀರು. ಇದನ್ನು ದೇವರಿಗೆ ಸಮರ್ಪಣೆ ಮಾಡಿಬಿಟ್ರೆ ದೇವರು ತೃಪ್ತನಾಗ್ತಾನೆ, ಪ್ರೀತಿಯಿಂದ ಭಕ್ತಿಯಿಂದ ಅರ್ಪಣೆ ಮಾಡಬೇಕು ಅಂತ ಸಾಮಾನ್ಯ ಎಲ್ಲರೂ ವ್ಯಾಖ್ಯಾನ ಮಾಡೋದು ಅದೇ ರೀತಿಯಲ್ಲಿ. ಆದರೆ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು ಹೇಳ್ತಾರೆ, ಇಷ್ಟಕ್ಕೆ ಇದು ಮೀಸಲಾಗಬಾರದು. ಈಗ ಪತ್ರಂ ಪುಷ್ಪಂ ಫಲಂ ತೋಯಂ ಅನ್ನುವಾಗ ಪರಮಾತ್ಮನಿಗೆ ನಾವು ಅರ್ಪಣೆ ಮಾಡಬೇಕಾದ ಪತ್ರ ಯಾವುದು? ಛಂದಾಂಸಿ ಯಸ್ಯ ಪರ್ಣಾನಿ ಯಸ್ತಂ ವೇದ ಸ ವೇದವಿತ್. ಕೃಷ್ಣನೇ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ವೇದಗಳೆಲ್ಲ ಎಲೆ ಇದ್ದಂತೆ ಅಂತ ದೇವರು ಹೇಳಿದ್ದಾನೆ. ಹಾಗಾದ್ರೆ ದೇವರಿಗೆ ನಾವು ಪತ್ರವನ್ನು ಅರ್ಪಣೆ ಮಾಡೋದು ಅಂದರೆ ತುಳಸಿ, ಗರಿಕೆ ಮೊದಲಾದ ಪತ್ರಗಳನ್ನು ದೇವರಿಗೆ ಅರ್ಪಣೆ ಮಾಡ್ಬೋದು, ತಪ್ಪಲ್ಲ ಅದು. ಅಷ್ಟಕ್ಕೆ ಮುಗಿಬಾರದು ಪತ್ರ ಸಮರ್ಪಣೆ. ಎಲ್ಲ ವೇದಗಳು ಪರಮಾತ್ಮನನ್ನು ಪ್ರತಿಪಾದನೆ ಮಾಡ್ತಾ ಇದೆ ಅಂತ ತಿಳ್ಕೊಳ್ಬೇಕು. ವೇದಾಧಿಕಾರಿ ಇರ್ಬೋದು, ವೇದ ಮಂತ್ರವನ್ನು ಪಠಣ ಮಾಡಿ ದೇವರಿಗೆ ಅರ್ಪಣೆ ಮಾಡಬೇಕು. ಇದು ನಿಜವಾದ ಪತ್ರ ಸಮರ್ಪಣೆ. ಅದೇ ರೀತಿ ಫಲ ಸಮರ್ಪಣೆ ಅಂತ ದೇವರು ಹೇಳಿದ್ದಾನೆ. ಪತ್ರಂ ಪುಷ್ಪ ಸಮರ್ಪಣೆ. ಯಾವುದು ಪುಷ್ಪ ಸಮರ್ಪಣೆ? ನಾವು ಸಾಮಾನ್ಯವಾಗಿ ಗುಲಾಬಿ ಹೂವು, ಮಲ್ಲಿಗೆ ಹೂವು, ಆ ಹೂವು ಈ ಹೂವು ಅಂತ ತರ್ತೇವೆ. ಕೆಲವೊಮ್ಮೆ ಇನ್ನೂ ವಿಚಿತ್ರವಾಗಿರ್ತದೆ. ನಾವು ಹೂ ತೊಗೊಂಡು ಬರ್ತೇವೆ, ಮಠದಲ್ಲಿ ಈ ಹೂ ಏರಿಸೋದಿಲ್ಲ ಅಂತ ಹೇಳ್ತಾರೆ. ನಮಗೆ ಕನ್ಫ್ಯೂಸ್, ಈ ಹೂ ತರಬೇಕು, ಆ ಹೂ ತರಬೇಕು, ಯಾವ ದೇವರಿಗೆ ಏರಿಸ್ತಾರೆ, ಯಾವ ದೇವರಿಗೆ ಏರಿಸೋದಿಲ್ಲ. ಹಾಗಾದ್ರೆ ದೇವರಿಗೆ ಹೂವನ್ನು ಏರಿಸುವಾಗಲೂ ಇದೆಲ್ಲ ಉಂಟಾ? ಹಾಗೆ ಹೀಗೆ ಒಂದು ಸಾವಿರಾರು ಗೊಂದಲಗಳು. ಆದರೆ ಶಾಸ್ತ್ರ ಪ್ರತಿಯೊಂದಕ್ಕೂ ಒಂದು ಚೌಕಟ್ಟು ಹಾಕಿಕೊಟ್ಟಿದೆ. ಎಂತಹ ಹೂವನ್ನು ದೇವರಿಗೆ ಏರಿಸಬೇಕು, ಎಂತಹ ಹೂವನ್ನು ದೇವರಿಗೆ ಏರಿಸಬಾರ್ದು. ನೋಡಿ, ನಮಗೂ ನಾವು ತಿನ್ನುವ ಪದಾರ್ಥಗಳಲ್ಲಿ ನಿಯಮ ಇದೆ. ಇಂಥದ್ದಿದ್ರೆ ತಿಂತೇವೆ, ಹೀಗಿದ್ರೆ ತಿನ್ನೋದಿಲ್ಲ ಅಂತ ನಾವೇ ನಿಯಮ ಮಾಡಿಕೊಂಡಿದ್ದೇವೆ. ಹಾಗೆ ಶಾಸ್ತ್ರಗಳು ನಿಯಮ ಮಾಡಿದೆ, ದೇವರಿಗೆ ಎಂತಹ ಹೂ ಏರಿಸಬೇಕು, ಎಂತಹ ಹೂ ಏರಿಸಬಾರ್ದು. ದೇವರು ಕರುಣಾಳು, ಭಕ್ತರು ಏನು ಕೊಟ್ಟರು ಸ್ವೀಕಾರ ಮಾಡ್ತಾನೆ ಸತ್ಯ. ಭಕ್ತಿಯಿಂದ ಏನೂ ತಿಳಿಯದೆ ಅವಿವೇಕತನದಿಂದ ಬಾಳೆಹಣ್ಣಿನ ಸಿಪ್ಪೆಯನ್ನು ಕೊಟ್ಟರು ದೇವರು ತಿಂದ. ದೇವರು ತಿನ್ನೋದಿಲ್ಲ ಅಂತೇನಿಲ್ಲ, ಆದರೆ ಅರ್ಪಣೆ ಮಾಡುವನು ಒಂದು ಹತ್ತು ಬಾಳೆಹಣ್ಣು ಸಿಪ್ಪೆ ಇಟ್ಟು ದೇವರೇ ಕೃಷ್ಣಾರ್ಪಣ ತಿನ್ನು ಅಂತ ಹೇಳಬಾರ್ದು. ಅವನಿಗೆ ಗೊತ್ತಿದೆ ವಿಧಿ, ಶಾಸ್ತ್ರ ವಿಧಿ ಗೊತ್ತಿದೆ, ಅವನು ಹೇಗೆ ಅರ್ಪಣೆ ಮಾಡಬೇಕು ಹಾಗೆ ಅರ್ಪಣೆ ಮಾಡಬೇಕು. ಹಾಗಾಗಿ ದೇವರಿಗೆ ಪುಷ್ಪಗಳನ್ನು ಅರ್ಪಣೆ ಮಾಡಲಿಕ್ಕೆ ಶಾಸ್ತ್ರ ಒಂದು ಚೌಕಟ್ಟು ಕೊಟ್ಟಿದೆ, ಅದೇ ಕ್ರಮದಲ್ಲಿಯೇ ಪುಷ್ಪಗಳನ್ನು ಅರ್ಪಣೆ ಮಾಡಬೇಕು. ಅದು ಇವತ್ತಿನ ಕಾಲದಲ್ಲಿ ಬಹಳ ಕಷ್ಟ ಇದೆ, ಮನೆಯಲ್ಲಿ ಒಂದು ಹೂ ಬಿಡಲಿಕ್ಕೆ ಜಾಗ ಇರೋದಿಲ್ಲ. ಹಾಗಾದರೆ ನಾವು ದೇವರಿಗೆ ಎಂತಹ ಪುಷ್ಪಗಳನ್ನು ಅರ್ಪಿಸಬೇಕು ಅಂದರೆ, ಸ್ವಾಮಿಗಳು ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು ಹೇಳ್ತಾರೆ, ದೇವರಿಗೆ ನಿಜವಾಗಿ ಅರ್ಪಿಸಬೇಕಾದ ಪುಷ್ಪ ಭಾವಪುಷ್ಪಗಳು. ಅಹಿಂಸಾ ಪ್ರಥಮಂ ಪುಷ್ಪಂ ಸತ್ಯಮಿಂದ್ರಿಯ ನಿಗ್ರಹ, ಎಂಟು ಪುಷ್ಪಗಳನ್ನು ಶಾಸ್ತ್ರ ಹೇಳಿದೆ. ಯಾರಿಗೂ ಹಿಂಸೆ ಮಾಡದೇ ಇರೋದು. ನೋಡಿ ಎಷ್ಟು ಒಳ್ಳೆಯ ಚಿಂತನೆ ಇದೆ ಸ್ವಾಮಿಗಳದ್ದು ಅಂದರೆ, ನೋಡಿ ಒಂದು ದಿನ ಬೆಳಿಗ್ಗೆಯಿಂದ ರಾತ್ರಿ ತನಕ ಯಾವುದೋ ಕಾರಣಕ್ಕೆ ಇವತ್ತು ಯಾವ ಉದ್ವೇಗಕ್ಕೂ ಒಳಗಾಗಿಲ್ಲ, ಯಾರನ್ನೂ ಬೈದಿಲ್ಲ, ಯಾರ ನಿಂದನೆಯನ್ನೂ ಮಾಡಿಲ್ಲ, ಯಾರ ಜೊತೆಗೂ ಜಗಳ ಆಡಿಲ್ಲ, ಯಾರಿಗೂ ಪೀಡೆ ಕೊಟ್ಟಿಲ್ಲ, ನಾನೂ ಸುಖವಾಗಿದ್ದೇನೆ, ಸುತ್ತಮುತ್ತಲಿನವರು ಸುಖವಾಗಿದ್ದಾರೆ. ಇಡೀ ದಿನ ಕಳೆದೆ ರಾತ್ರಿ ಸಮಯದಲ್ಲಿ ದೇವರೇ ಬೆಳಗ್ಗೆಯಿಂದ ರಾತ್ರಿ ತನಕ ನಾನು ಯಾರ ಹಿಂಸೆಯನ್ನು ಮಾಡಿಲ್ಲ, ಈ ಅಹಿಂಸಾ ಎಂಬಂತಹ ವ್ರತವನ್ನು ನಾನೇನು ಇಡೀ ದಿನ ಪಾಲನೆ ಮಾಡಿದ್ದೇನೆ, ಇದು ನಿನ್ನ ಪಾದಕ್ಕೆ ಸಮರ್ಪಣೆ ಅಂತ ಅರ್ಪಣೆ ಮಾಡಿದರೆ ಅದು ನಿಜವಾಗಿ ಪುಷ್ಪ ಸಮರ್ಪಣೆ ಆಗ್ತದೆ. ಎಷ್ಟು ಸುಲಭ ಇದೆ ನೋಡಿ, ಒಂದು ರೂಪಾಯಿ ಖರ್ಚಿಲ್ಲ, ಯಾವ ಅಂಗಡಿಗೆ ಹೋಗೋದು ಬೇಕಾಗಿಲ್ಲ, ಯಾವ ಗಿಡದಿಂದ ಕಿತ್ತುವ ಅವಶ್ಯಕತೆ ಇಲ್ಲ, ನಮ್ಮ ಮನೆಯಲ್ಲಿ ನಾವು ಕೂತಲ್ಲಿಯೇ ಅರ್ಪಣೆ ಮಾಡಬಹುದಾದ ಪುಷ್ಪ. ಈ ಪುಷ್ಪ ಎಂಟು ವಿಧವಾಗಿದೆ. ಯಾರ ಹಿಂಸೆ ಮಾಡದೇ ಇರೋದು, ಸತ್ಯ ಹೇಳೋದು. ನೋಡಿ ನೋಡಿ ಇದ್ದದನ್ನು ಇದ್ದಾಗ ಹೇಳ್ತೇವೆ, ಯಾರೋ ಬಂದು ಕೇಳ್ತಾರೆ, ಇಲ್ಲಿ ಯಾರಾದರೂ ಕುತ್ಕೊಳ್ತಾರಾ? ಯಾರೂ ಕುತ್ಕೊಳ್ಳೋದಿಲ್ಲ. ನೋಡಿ ಸತ್ಯವನ್ನು ನೋಡೋದು, ಬೇರೆ ಏನೂ ಮಾಡಲಿಲ್ಲ ನಾನು, ಯಾವ ಸಾಧನೆಯೂ ಮಾಡಲಿಲ್ಲ, ಏನೊಂದು ಮಾತು ಬಾಯಿಯಿಂದ ಒಂದು ಸತ್ಯವನ್ನು ನುಡಿದಿದ್ದೇನೆ, ಇದನ್ನು ದೇವರಿಗೆ ಸಮರ್ಪಣೆ ಮಾಡೋದು. ನೋಡಿ ಈ ಸಮರ್ಪಣಾ ಭಾವ ಅನ್ನೋದೇ ಬಹಳ ಪ್ರಧಾನ ಶಾಸ್ತ್ರಗಳಲ್ಲಿ. ಆ ಭಾವ ಇಲ್ಲ ಅಂದರೆ ನಾವು ದೊಡ್ಡ ದೊಡ್ಡ ಮಂಗಲ ಮಹತ್ತರ ಕಾರ್ಯ ಮಾಡಿ ದೊಡ್ಡ ದೊಡ್ಡ ಬಂಗಾರದ ರಥ ಸಮರ್ಪಣೆ ಮಾಡ್ಬೋದು, ದೊಡ್ಡ ವಜ್ರದ ದೊಡ್ಡ ಮಂಟಪ ನಿರ್ಮಾಣ ಮಾಡಿ ದೇವರಿಗೆ ಸಮರ್ಪಣೆ ಮಾಡ್ಬೋದು. ಆದರೆ ಮಾಡುವಾಗ ಸಮರ್ಪಣಾ ಭಾವ ಇಲ್ಲದಿರೋದೆಲ್ಲವೂ ವ್ಯರ್ಥವೇ. ಬಲಿಚಕ್ರವರ್ತಿಗಳು ಮೂರು ಪಾದ ದಾನವನ್ನು ಕೊಟ್ಟರು ಪರಮಾತ್ಮನಿಗೆ. ಯಾರಿಗೆ ಕೊಟ್ಟದ್ದು ಹೇಳಿ? ನಮಗೆ ನಿಮಗೆ ಯಾರಿಗೂ ಕೊಟ್ಟದ್ದಲ್ಲ, ಸಾಕ್ಷಾತ್ ನಾರಾಯಣ ವಾಮನನಾಗಿ ಬಂದಾಗ ಕೊಟ್ಟರು. ಕೊಡುವಾಗ ಕೊಡುವಾಗ ಅವರ ತಲೆಯಲ್ಲಿ ದೇವರೇ ನನಗೆ ಆ ಕೊಡುವ ಸಾಮರ್ಥ್ಯ ಎಲ್ಲಿ, ನೀನು ಒಳಗೆ ನಿಂತು ಕೊಡಿಸ್ಬೇಕು, ಎಲ್ಲವೂ ನಿನ್ನದೇ ಸಂಪತ್ತು, ನಿನಗೇ ಸೇರಲಿ ಅನ್ನೋ ಭಾವ ಬಂದುಬಿಟ್ಟಿದ್ದರೆ ಅದು ಸಾತ್ವಿಕ ದಾನವಾಗಿ ಬಿಡ್ತಿತ್ತು. ಆದರೆ ಅವರಿಗೆ ನಾನು ಮಾತು ಕೊಟ್ಟಿದ್ದೇನೆ, ನಾನು ಮಾತು ಕೊಟ್ಟಿದ್ದೇನೆ, ದಾನ ಕೊಟ್ಟೇ ಕೊಡ್ತೇನೆ ಅಂತ, ನಿನಗೆ ಕೊಟ್ಟೇ ಕೊಡ್ತೇನೆ ದಾನ ಅಂತ ನಾನೇ ಕೊಡ್ತಾ ಇದ್ದೇನೆ ಅನ್ನೋ ಅಹಂಕಾರ ಬಂದುಬಿಡ್ತು. ಹಾಗಾದರೆ ಜೀವನದಲ್ಲಿ ಪ್ರತಿಯೊಂದು ಕರ್ಮ ಮಾಡುವಾಗ ನಮಗಿರಬೇಕಾದ್ದೇನು ಅಂದರೆ ಸಮರ್ಪಣಾ ಭಾವ. ದೇವರು ಮಾಡಿಸ್ತಾ ಇದ್ದಾನೆ, ಇದೆಲ್ಲವೂ ಆ ದೇವರ ಪೂಜೆಯಾಗಲಿ, ಇದೆಲ್ಲವೂ ಆ ದೇವರಿಗೆ ಅರ್ಪಿತವಾಗಲಿ ಅಂತ. ಹಾಗಾಗಿ ನಿತ್ಯ ನಾವು ಹೇಗೋ ನಾವು ಮನೆಯಲ್ಲಿಯೋ ಹೊರಗೋ ಎಲ್ಲಿಯೋ ಮಾತಾಡುವಾಗ ಸತ್ಯವನ್ನೇ ಮಾತಾಡ್ತೇವೆ. ಅಪ್ಪಿ ತಪ್ಪಿ ಒಂದೆರಡು ಸುಳ್ಳು ಹೇಳಿರ್ಬೋದು, ಇಲ್ಲ ಅಂತಲ್ಲ, ಅದನ್ನು ಆದಷ್ಟು ಹೇಳದೇ ಇರಬೇಕು. ಸುಳ್ಳು ಹೇಳಬಾರ್ದು. ಸುಳ್ಳು ಹೇಳೋದು ಒಂದು ಮಹಾಪಾಪ. ಯಾಕೆ ಶಾಸ್ತ್ರಗಳು ಹೇಳ್ತದೆ, ಯಾರು ಅನೃತಂ ವದೇತ್, ಸುಳ್ಳನ್ನು ಮಾತನಾಡ್ತಾನೋ ನರಕದಲ್ಲಿ ಶಿಕ್ಷೆ ಆಗ್ತದೆ ಅಂತಿದೆ. ನಮಗನ್ನಿಸ್ತದೆ ಸುಳ್ಳು ಹೇಳೋದ್ರಲ್ಲಿ ಏನ್ರಿ ನರಕ ಆಗೋದು, ಒಂದು ಸುಳ್ಳು ಹೇಳಿದ್ದಷ್ಟೇ ನಾನು, ಅದಕ್ಕೇನಾಗ್ತದೆ ದೊಡ್ಡ ಇದ. ಒಂದು ಸುಳ್ಳು ಹೇಳಿದ್ದಕ್ಕೆ ಯಮದೇವರಿಗೆ ಶೂದ್ರನಾಗಿ ಹುಟ್ಟು ಅಂತ ಶಾಪ ಕೊಟ್ಟಿದ್ದಾರೆ ಋಷಿಗಳು. ಹಾಗಾಗಿ ಪುರಾಣಗಳನ್ನು ನೋಡಿದರೆ ಒಂದೊಂದು ಸುಳ್ಳಿಗೂ ಎಷ್ಟು ಅನರ್ಥ ಇದೆ ಅಂತ ಗೊತ್ತಾಗ್ತದೆ. ಹಾಗಾಗಿ ಸುಳ್ಳನ್ನು ಹೇಳಬಾರದು. ಆದರೆ ಈ ಪ್ರಜ್ಞೆ ನಮಗೆ ಬರೋದು ಯಾವಾಗ? ನಾವು ನಿತ್ಯದಲ್ಲಿ ಬೆಳಿಗ್ಗೆಯಿಂದ ರಾತ್ರಿ ತನಕ ದೇವರೇ ಸತ್ಯ ಮಾತನಾಡಿದ್ದೇನೆ, ಇದು ನಿನಗೊಂದು ಪತ್ರದ ಪುಷ್ಪದಂತೆ ಸಮರ್ಪಣೆ ಮಾಡ್ತೇನೆ ಅಂತ ಅರ್ಪಣೆ ಮಾಡುವ ಭಾವನೆ ತಾಳಿ ನಿಮಗೆ ಮೂರನೇ ದಿವಸ ನಾಲ್ಕನೇ ದಿವಸಕ್ಕೆ ನಿಮಗೆ ಅನಿಸ್ತದೆ ಸುಳ್ಳು ಹೇಳೋದು ಬೇಡ, ಯಾಕೆ ನಾನು ರಾತ್ರಿ ನಾನೇ ಸತ್ಯ ನಿನಗೆ ಅರ್ಪಣೆ ಮಾಡ್ತೇನೆ ಅಂತ ದೇವರಿಗೆ ಹೇಳೋದು, ದೇವರೆದುರಿಗೆ ಸತ್ಯ ಅರ್ಪಣೆ ಮಾಡ್ತೇನೆ ಅಂತ ಹೇಳೋದು, ಮಾತನಾಡುವಾಗ ನಾನೇ ಸುಳ್ಳು ಮಾತಾಡಿಬಿಟ್ರೆ ನನಗೆ ನಾನೇ ಸುಳ್ಳು ಹೇಳಿದಾಗುತ್ತೆ.
ಹಾಗಾದ್ರೆ ನಮಗೆ ಅನಿಸ್ತದೆ ನಾವಿನ್ನು ಸುಳ್ಳು ಮಾತಾಡಬಾರ್ದು, ಸತ್ಯವನ್ನೇ ಮಾತಾಡೋಕನ್ನೋ ಭಾವನೆ ಬರ್ತದೆ. ಆ ಕಾರಣಕ್ಕೆ ಪ್ರತಿನಿತ್ಯ ನಾವು ಮಾತನಾಡುವಂತಹ ಸತ್ಯವನ್ನು ದೇವರಿಗೆ ಅರ್ಪಣೆ ಮಾಡಬೇಕು. ಅದೇ ರೀತಿ ಇಂದ್ರಿಯ ನಿಗ್ರಹ ನೋಡಿ, ಇದೆಲ್ಲ ಯಾವುದೋ ಒಂದು ವೇದಾಂತದ ಅಧ್ಯಯನ ಮಾಡುವ ಮಕ್ಕಳಿಗೆ ಮಾತ್ರ ಹೇಳಿದ್ದಲ್ಲ ಶಾಸ್ತ್ರ. ಪ್ರತಿಯೊಬ್ಬ ಮನುಷ್ಯನಿಗೂ ಇಂದ್ರಿಯ ನಿಗ್ರಹ ಬೇಕು. ನೋಡಿ, ಬೇರೆ ಬೇರೆ ಇಂದ್ರಿಯ ನಿಗ್ರಹ ಹೇಗೆ ಅನ್ನೋದೆಲ್ಲ ಹಾಗಿರಲಿ, ಮತ್ತೊಬ್ಬರ ವಸ್ತುವನ್ನು ನೋಡಿ ನಮಗೆ ಆಸೆ ಬರಬಾರದು, ಇದು ಮಹಾಪಾಪ ಶಾಸ್ತ್ರ ಹೇಳುತ್ತದೆ. ಮತ್ತೊಬ್ಬನ ಹತ್ರ ಒಂದು ಒಳ್ಳೆ ಪದಾರ್ಥ ಇದೆ, ಒಂದು ಒಳ್ಳೆ ಬಟ್ಟೆ ಇದೆ, ಒಂದು ಒಳ್ಳೆ ಶರ್ಟ್ ಹಾಕೊಂಡಿದ್ದಾನ ಅವನು, ನೋಡಿ ಅಯ್ಯೋ ಅವನ ಶರ್ಟ್ ನನ್ನ ಹತ್ರ ಇದ್ರೆ ಚೆನ್ನಾಗಿತ್ತಲ್ಲ, ಇದು ಬರಬಾರದು. ತಗೊಳ್ಳಿ ನೀವು ಇನ್ನೊಂದು ಸಾವಿರ ಬಟ್ಟೆ ತಗೊಳ್ಳಿ, ಆದರೆ ಮತ್ತೊಬ್ಬರ ವಸ್ತುವಿನ ಬಗ್ಗೆ ಏನೊಂದು ಆಸೆ ಆಕಾಂಕ್ಷೆಗಳು ನಮ್ಮ ಇಂದ್ರಿಯದ ಮೂಲಕ ಉಂಟಾಗ್ತದಲ್ಲ, ಇದನ್ನು ನಿಗ್ರಹ ಮಾಡೋದೇನಿದೆ ಇದೊಂದು ದೊಡ್ಡ ಸಾಧನೆ, ಇದೊಂದು ದೊಡ್ಡ ತಪಸ್ಸು. ಇದನ್ನು ಕೂಡ ದೇವರಿಗೆ ಪುಷ್ಪದ ರೂಪದಲ್ಲಿ ಅರ್ಪಣೆ ಮಾಡೋಕೆ. ಈ ರೀತಿ ನಾವು ಎಷ್ಟೋ ಇಂದ್ರಿಯ ನಿಗ್ರಹ ಮಾಡಿರ್ತೇವೆ. ಕೆಲವೊಮ್ಮೆ ನಮಗೆ ಗೊತ್ತಿದ್ದೋ ಗೊತ್ತಿರೋದೋ ಕಣ್ಣು ಮುಚ್ಕೊಂಡು ಕೂತಿರ್ತೇವೆ, ಯಾವುದು ಕಣ್ಣಿನಿಂದ ಯಾವ ಪದಾರ್ಥವನ್ನು ನೋಡಿಲ್ಲ, ಹಾಗಾದ್ರೆ ಅಷ್ಟೊತ್ತು ಕಣ್ಣಿನ ನಿಗ್ರಹ ಮಾಡಿದ್ದೇನೆ. ಯಾವ ವಿಷಯವನ್ನು ಕೇಳಿಸಿಕೊಂಡಿಲ್ಲ, ಹಾಗಾದ್ರೆ ಅಷ್ಟೊತ್ತು ಕಿವಿಯನ್ನು ನಿಗ್ರಹ ಮಾಡಿದ್ದೇನೆ. ನೋಡಿ, ಈ ರೀತಿಯ ಇಂದ್ರಿಯ ನಿಗ್ರಹಗಳೇನಿದೆ ಇದನ್ನೆಲ್ಲ ದೇವರಿಗೆ ಅರ್ಪಣೆ ಮಾಡಬೇಕು. ಇದನ್ನು ಕೂಡ ದೇವರಿಗೊಂದು ಪುಷ್ಪ ಅಂತ ಸಮರ್ಪಣೆ ಮಾಡಬೇಕು. ಹೀಗೆ ಶಾಸ್ತ್ರಗಳಲ್ಲಿ ಅಷ್ಟಭಾವ ಪುಷ್ಪಗಳನ್ನು ಹೇಳಿದ್ದಾರೆ. ಈ ಪುಷ್ಪ ಸಮರ್ಪಣೆಯನ್ನು ಗೀತೆಯಲ್ಲಿ ಪತ್ರಂ ಪುಷ್ಪಂ ಅಂತ ಕೃಷ್ಣದೇವರು ಕರೆದರು. ಇದರ ಜೊತೆಗೆ ಫಲಂ ತೋಯಂ ದೇವರು ಮುಂದೆ ಹೇಳ್ತಾನೆ, ಫಲವನ್ನು ಸಮರ್ಪಣೆ ಮಾಡಿ ನನಗೆ. ಯಾವುದು? ಮಾವಿನ ಹಣ್ಣು, ಕಿತ್ತಳೆ ಹಣ್ಣು, ದ್ರಾಕ್ಷಿ, ಈ ಹಣ್ಣನ್ನು ಸಮರ್ಪಣೆ ಮಾಡೋದಿದ್ದೇ ಇದೆ. ಈ ಹಣ್ಣಿಗಿಂತ ದೇವರಿಗೆ ಪ್ರಿಯವಾದ ಹಣ್ಣು ಯಾವುದು ಅಂತಂದರೆ ಸರ್ವ ಕರ್ಮಗಳನ್ನು ಸಮರ್ಪಣೆ ಮಾಡುವಂಥದ್ದು, ಕರ್ಮದ ಫಲ. ದೇವರು ಹೇಳ್ತಾನೆ ಏನು ಸನ್ಯಾಸ ಅಂದರೆ ಯಾವುದು ಅಂದರೆ ಸರ್ವಕರ್ಮ ಫಲನ್ಯಾಸ. ಯಾವುದೇ ಕರ್ಮ ಮಾಡುವಾಗ ಫಲದ ಅಪೇಕ್ಷೆ ಇಲ್ಲದೆ ಮಾಡುವಂಥದ್ದು. ಎಷ್ಟು ಚಮತ್ಕಾರ ಇದೆ ಅಂದರೆ ಶಾಸ್ತ್ರಗಳ ಶೈಲಿ. ಪ್ರತಿಯೊಂದು ಕರ್ಮವನ್ನು ವಿಧಿ ಮಾಡುವಾಗ ಶಾಸ್ತ್ರಗಳು ಒಂದು ಸಾವಿರ ಫಲವನ್ನು ಹೇಳುತ್ತದೆ. ಇದಕ್ಕೆ ಈ ಫಲ ಇದೆ, ಈ ಫಲ ಇದೆ, ಈ ಫಲ ಇದೆ ಅಂತ ಹೇಳುತ್ತದೆ. ಶಾಸ್ತ್ರ ಹೇಳುತ್ತದೆ ಫಲ ಅಪೇಕ್ಷೆ ನೀನು ಪಡಬೇಡ, ಅದಕ್ಕೆ ಫಲ ಇದೆ, ನೀನು ಅಪೇಕ್ಷೆ ಪಡಬೇಡ. ಕರ್ಮಣ್ಯೇವಾಧಿಕಾರಸ್ತೆ. ಹಾಗಾದರೆ ಕೃಷ್ಣದೇವರು ತಿಳಿಸಿಕೊಟ್ಟ ಆ ಸಂದೇಶದ ಹಿನ್ನೆಲೆಯಲ್ಲಿ ನಿತ್ಯ ನಾವು ದೇವರಿಗೆ ಅರ್ಪಣೆ ಮಾಡಬೇಕಾದ್ದೇನೋ, ನಾನು ಕರ್ಮ ಮಾಡಿದ್ದೇನೆ ದೇವರೇ, ಅದರ ಫಲ ನಿನ್ನ ಪಾದಕ್ಕೆ ಸೇರಲಿ. ಹಾಗಾದ್ರೆ ಏನ್ರಿ, ನಾವಿಷ್ಟು ಕಷ್ಟಪಟ್ಟು ಮಾಡಿದಕ್ಕೆ ಬೆಲೆ ಇಲ್ವಾ? ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ನಾನು ದುಡ್ದದ್ದು, ಇದರ ಫಲ ನನಗೆ ಬರಬೇಕೋ ದೇವರಿಗೆ ಕೊಡಬೇಕೋ ನಾನು ಅಂತ. ಅದಕ್ಕೆ ಶಾಸ್ತ್ರ ಹೇಳಿದ್ದು ದೇವರಿಗೆ ಕೊಡಬೇಕು ಯಾಕೆ? ನೋಡಿ, ನಾವು ನಮ್ಮ ಹತ್ರ ಇರುವ ದುಡ್ಡನ್ನು ಬ್ಯಾಂಕಲ್ಲಿ ಇಡ್ತೇವೆ. ಯಾಕೆ? ಎರಡು ಕಾರಣಕ್ಕೆ. ಒಂದೊಂದು ಸುರಕ್ಷಿತವಾಗಿರ್ತದೆ ಅಂತ, ಎರಡನೇದಕ್ಕೆ ಬಡ್ಡಿ ಬಂದದ್ದು ಜಾಸ್ತಿ ಆಗ್ತದೆ ಅಂತ. ಹಾಗೆ ಶಾಸ್ತ್ರಗಳು ಕರ್ಮವನ್ನು ಪರಮಾತ್ಮನ ಪಾದಕ್ಕೆ ಇಡು, ನೀನು ಮಾಡಿದ ಪ್ರತಿಯೊಂದು ಕರ್ಮದ ಫಲವನ್ನು ದೇವರಿಗೆ ಇಡು ಅಂತ ಹೇಳಿದ್ದು ಯಾಕಂದ್ರೆ ಇದೇ ಎರಡು ಕಾರಣಕ್ಕೆ. ನಮ್ಮ ಕರ್ಮದ ಫಲಗಳು ಸುರಕ್ಷಿತವಾಗಿರ್ತದೆ, ಎಲ್ಲೋ ಹರಿದು ಹೋಗಿ ಬಿಡೋದಿಲ್ಲ. ಎರಡನೇದ್ದು, ನಾವು ಏನೆಲ್ಲ ಕರ್ಮದ ಫಲಗಳನ್ನು ಪರಮಾತ್ಮನಿಗೆ ಅರ್ಪಣೆ ಮಾಡ್ತಾ ಹೋಗ್ತೇವೆ ಅದನ್ನು ಅನಂತ ಮಾಡಿ ನಮಗೆ ಕೊಡ್ತಾನೆ ದೇವರು. ಒಂದೇ ಪಟ್ಟಲ್ಲ, ಅನಂತ ಪಟ್ಟು ಅದನ್ನು ಅಧಿಕ ಮಾಡಿ ದೇವರು ನಮಗೆ ವಾಪಸ್ ಕೊಡ್ತಾನೆ. ಅದನ್ನೇ ದಾಸರು ಹೇಳಿದ, ಕೊಟ್ಟದ ಅನಂತ ಮಡಿ ಮಾಡಿ ಹಾಗಾದರೆ ದೇವರಿಗೆ ಫಲವನ್ನು ಸಮರ್ಪಣೆ ಮಾಡುವುದು ಅಂದರೆ ಏನರ್ಥ? ನೋಡಿ, ಒಬ್ಬನಿಗೆ ಬಡವತನ ಇದೆ, ಅವನಿಗೆ ಒಂದು ಕೆ ಜಿ ಹಣ್ಣನ್ನು ತಂದು ದೇವರಿಗೆ ಅರ್ಪಣೆ ಮಾಡುವ ಸಾಮರ್ಥ್ಯ ಇಲ್ಲ. ಎಷ್ಟು ಸರಳ ಇದೆ, ಬೆಳಗ್ಗೆಯಿಂದ ರಾತ್ರಿ ತನಕ ದೇವರಿಗೆ ಕರ್ಮ ಮಾಡಿದ್ದೇನೆ, ಈ ಕರ್ಮದ ಫಲ ನಿನಗರ್ಪಿತ, ಶ್ರೀಕೃಷ್ಣಾರ್ಪಣಮಸ್ತು. ಸರಳವಾಗಿ ಫಲ ಸಮರ್ಪಣೆ ಆಯಿತು. ಇದಾದ ಮೇಲೆ ಇನ್ನೊಂದಿದೆ, ತೋಯಂ, ನೀರನ್ನು ದೇವರಿಗೆ ಅರ್ಪಣೆ ಮಾಡಬೇಕು. ಯಾವ ನೀರು? ನಾವು ಬಿಸ್ತೇರಿ ವಾಟರ್ ನೀರನ್ನು ತಗೊಂಡು ದೇವರಿಗೆ ಅರ್ಪಣೆ ಮಾಡಬಹುದಾ? ಯಾಕೆ ಅದು ಬಹಳ ಶುದ್ಧವಾಗಿರ್ತದೆ ನೀರು. ಇನ್ನು ಕೆಲವರು ನಮಗೆ ಬೋರ್ವೆಲ್ ಇಲ್ಲ, ಬಾವಿ ಇಲ್ಲ, ಅದಿಲ್ಲ, ಇದಿಲ್ಲ, ಸಾವಿರಾರು ಸಮಸ್ಯೆ ಇದೆ. ಶುದ್ಧವಾದ ನೀರನ್ನು ದೇವರಿಗೆ ಅರ್ಪಣೆ ಮಾಡೋದು ಹೇಗೆ? ಅದಕ್ಕೆ ಸ್ವಾಮಿಗಳು ಹೇಳ್ತಾರೆ, ದೇವರು ಪ್ರೀಸಿ ಪ್ರೀತಿ ಪಡುವಂತಹ ನೀರು ಯಾವುದು ಅಂದರೆ ಈ ನೀರುಗಳಲ್ಲ. ಮತ್ತು ಭಕ್ತಿಯಿಂದ ಪರಮಾತ್ಮನ ರೂಪವನ್ನು ಚಿಂತನೆ ಮಾಡುವಾಗ ಆನಂದ ಬಾಷ್ಪ ಬರ್ತದಲ್ಲ, ಅದು ನಿಜವಾದ ಪರಮಾತ್ಮನಿಗೆ ಪ್ರಿಯವಾದ ನೀರು. ಆ ನೀರನ್ನು ದೇವರಿಗೆ ಅರ್ಪಣೆ ಮಾಡಬೇಕು. ಇದನ್ನು krishna ಪರಮಾತ್ಮನ ಅನೇಕ ಲೀಲೆಗಳಲ್ಲಿ ಅವನ ಭಕ್ತರು ತೋರಿಸಿದ್ದಾರೆ. ಕೃಷ್ಣದೇವರನ್ನು ನೋಡಿ ಇದಕ್ಕೆ ಒಳ್ಳೆ ದೃಷ್ಟಾಂತ ಅಂದರೆ ಉದ್ಧವರು. ಉದ್ಧವರು ಸಂಚಾರ ಕ್ರಮೇಣ ಬರ್ತಾ ಇರ್ತಾರೆ ಕೃಷ್ಣನ ಉಪದೇಶ ಕೇಳಿಸಿಕೊಂಡು. ವಿದುರರ ಭೇಟಿ ಆಗ್ತದೆ. ಭೇಟಿಯಾದಾಗ ವಿದುರರು ಒಂದು ಬಾರಿ ಅಂತಾರೆ, ಕೃಷ್ಣನ ಬಹಳ ಒಡನಾಟ ಇದ್ದವರು ನೀವು, ಕೃಷ್ಣನ ಬಗ್ಗೆ ಹೇಳಿ ಅಂತ. ಅವರಿಗೆ ಆನಂದ ಬಾಷ್ಪ ಸುರಿಲಿಕ್ಕೆ ಶುರು ಆಗ್ತದೆ, ಮೈಯಲ್ಲಿ ರೋಮಾಂಚನವಾಗ್ತದೆ, ಬಾಯಿಗೆ ಬಂದ ಹಾಗೆಲ್ಲ ಕೃಷ್ಣನ ಕಥೆಯನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ. ನಿಲ್ಲಿಸೋದೇ ಇಲ್ಲ ಅವರು ಕೃಷ್ಣನ ಕಥೆಯನ್ನು. ಈ ರೀತಿಯಲ್ಲಿ ಭಕ್ತಿಯಿಂದ ಆರ್ದ್ರವಾಗಿ ಮನಸ್ಸಿನಲ್ಲಿ ಗದ್ಗದವಾದ ಕಂಠದಿಂದ ಕಣ್ಣಿನಿಂದ ಇನ್ನೊಂದು ಆನಂದ ಬಾಷ್ಪ ಬರ್ತದೆ. ಇದು ಪರಮಾತ್ಮನಿಗೆ ಪ್ರಿಯವಾದ ನೀರು. ಈ ನೀರನ್ನು ಯಾವ ಟ್ಯಾಂಕಿನಿಂದಲೂ ತರಲಿಕ್ಕಾಗಲ್ಲ, ಇದು ನಮ್ಮ ಕಣ್ಣಿನಿಂದಲೇ ಬರಬೇಕಾದ್ದು. ಇದು ಯಾವಾಗ ಬರ್ತದೆ? ಭಕ್ತಿಯಿಂದ ಮನಸ್ಸು ಪಕ್ವವಾದಾಗ ಬರ್ತದೆ. ಇದನ್ನು krishna ಪರಮಾತ್ಮ ತಿಳಿಸಿದ್ದು, ಯೋಮೇ ಭಕ್ತ್ಯಾ ಪ್ರಯಚ್ಛತಿ. ನಾವು ದೇವರಿಗೆ ಅರ್ಪಣೆ ಮಾಡಬೇಕಾದ ಪತ್ರ, ಪುಷ್ಪ, ಫಲ, ತೋಯ ಯಾವುದು ಅಂದರೆ ಶಾಸ್ತ್ರ ಹೇಳಿದ ರೀತಿಯಲ್ಲಿ ಈ ರೀತಿಯಲ್ಲಿ ಪರಮಾತ್ಮನಿಗೆ ಅರ್ಪಣೆಯನ್ನು ಮಾಡಬೇಕು. ಆಗ krishna ಪರಮಾತ್ಮ ಪ್ರಸನ್ನನಾಗಿ ನಮಗೆ ಏನು ಬೇಕು ಆ ಎಲ್ಲ ಅಭಿಲಾಷೆಗಳನ್ನು ನೆರವೇರಿಸ್ತಾನೆ. ಹಾಗಾಗಿ ಸ್ವಾಮಿಗಳು ಚಿಂತನೆ ಮಾಡಿದಂತೆ ಅವರ ಮಟ್ಟದಷ್ಟು ನಾವು ಒಂದೇ ಬಾರಿಗೆ ಆ ಸಮರ್ಪಣೆ ಮಾಡುವ ಭಾವ ಬರದೇ ಇರಬಹುದು. ಅದು ಒಂದೊಂದನ್ನಾದರೂ ನಾವು ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು. ದಿನೇ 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 ಒಂದೊಂದೇ ಮಾಡ್ತಾ ಹೋದರೆ ಒಂದು ಹಂತದಲ್ಲಿ ನಾವು ಎಲ್ಲವನ್ನೂ ದೇವರಿಗೆ ಅರ್ಪಣೆ ಮಾಡುವ ಬುದ್ಧಿಯನ್ನು ಹೊಂದುತ್ತೇವೆ. ಆಗ ಶೀಘ್ರದಲ್ಲಿ ಪರಮಾತ್ಮನ ಅನುಗ್ರಹವಾಗ್ತದೆ, ಮೋಕ್ಷ ಪಡೀಲಿಕ್ಕೆ ಸಾಧ್ಯ. ನೋಡಿ, ನಾವೆಲ್ಲ ಈ ಶುಕಾಚಾರ್ಯರ ಉಪದೇಶ ಅಥವಾ ಬೇರೆ ಬೇರೆ ಪುರಾಣಗಳನ್ನೆಲ್ಲ ಶ್ರವಣ ಮಾಡಿದರೆ ಹಿಂದೆ ಮುಂದೆ ಎಲ್ಲಿ ಹೋದರೂ ಮತ್ತೆ ಮತ್ತೆ ಇದೇ ವಿಷಯಗಳೇ ಬರೋದು, ಬೇರೆ ವಿಷಯಗಳು ಬರೋದೇ ಇಲ್ಲ. ಯಾಕೆಂದರೆ ಸಾಧನೆಗಿರೋದು ಇದೊಂದೇ ಮಾರ್ಗ. ಆ ದೇವರ ಹತ್ರ ಸರ್ವಸ್ವ ಸಮರ್ಪಣೆ ಮಾಡೋದೇನಿದೆ ಇದೇ ಪ್ರಧಾನವಾದದ್ದು. ದೇವರು ಗೀತೆಯಲ್ಲಿ ಉಪದೇಶ ಮಾಡಿದ್ದು ಅದನ್ನೇ. ನೋಡಿ, ಸ್ಟಾರ್ಟ್ ಆರಂಭದಲ್ಲಿಯೇ ಗೀತೆಯಲ್ಲಿ ಮೊದಲನೇ ಅಧ್ಯಾಯದಲ್ಲಿ ಅರ್ಜುನರು krishna ಪರಮಾತ್ಮನ ಹತ್ರ ಹೇಳುತ್ತಾರೆ. ಏನು ಹೇಳ್ತಾರೆ ಅಂದರೆ, ವಿಸೃಜ್ಯ ಸಶರಂ ಚಾಪಂ ಶೋಕ ಸಂವಿಘ್ನ ಮಾನಸಃ. ಬಿಲ್ಲು ಬಾಣವನ್ನೆಲ್ಲವನ್ನು ಬಿಟ್ಟಾಗಿ krishna ಪರಮಾತ್ಮ, ನಾನು ನನ್ನ ಬಾಂಧವರ ಜೊತೆಗೆ ಯುದ್ಧವನ್ನು ಮಾಡುವ ಪ್ರಸಂಗ ಇದೆ, ಈ ಬಾಂಧವರನ್ನೆಲ್ಲ ಸಂಹಾರ ಮಾಡಿ ಈ ರಾಜ್ಯ ಈ ಸಿಂಹಾಸನ ಎಲ್ಲ ನನಗೆ ಬೇಡ, ನಾನು ಯುದ್ಧವನ್ನು ಮಾಡೋದಿಲ್ಲ ಅಂತ. ನೋಡಿ, ಈ ಪ್ರಸಂಗವನ್ನು ಸ್ವಾಮಿಗಳು ಯಾವ ರೀತಿ ಚಿಂತನೆ ಮಾಡಿದ್ದಾರೆ ಅಂದರೆ, ಅವರು ಅದನ್ನು ಒಂದು ಕಡೆ ಬರೀತಾರೆ.
krishna ಪರಮಾತ್ಮ ಅರ್ಜುನರು ಇಬ್ಬರೂ ಒಂದು ರಥದಲ್ಲಿ ಕೂತಿದ್ದಾರೆ. ರಥದಲ್ಲಿ ಅರ್ಜುನರನ್ನು ಕರ್ಕೊಂಡು ಹೋಗಿದ್ದಾನೆ krishna ಪರಮಾತ್ಮ. ಅರ್ಜುನರಂದರು krishna ಪರಮಾತ್ಮ ನಾನು ಎಲ್ಲರನ್ನೂ ನೋಡಬೇಕು ತೋರಿಸು ಅಂದರು. ಮುಂದಕ್ಕೆ ಕರ್ಕೊಂಡು ಹೋಗಿ ನಿಲ್ಲಿಸಿದ. ಎರಡೂ ಪಕ್ಷದ ಜನರನ್ನೆಲ್ಲ ನೋಡಿದರು. ನೋಡಿ ಶೋಕತಪ್ತರಾದರು, ನಿಂತುಬಿಟ್ರು. ಯುದ್ಧವನ್ನು ಮಾಡೋದಿಲ್ಲ ಅಂತ ಹಿಂದೆ ಸರಿದ್ರು. ಆಗ krishna ಪರಮಾತ್ಮ ಉಪದೇಶವನ್ನು ಆರಂಭ ಮಾಡಿದ. ಇದು ಏನನ್ನ ಸೂಚನೆ ಮಾಡುತ್ತೆ ಅಂದರೆ, ಸ್ವಾಮಿಗಳು ಹೇಳ್ತಾರೆ, ಒಬ್ಬ ಜೀವನ ಜೀವ ವ್ಯಕ್ತಿ ತನ್ನ ಸಾಧನೆ ಹೇಗೆ ನಡೆಸ್ತಾನೆ ಅನ್ನೋದಕ್ಕೆ ಇದೊಂದು ನಿದರ್ಶನ. ಅಂದರೆ ಈ ಶರೀರವೇ ಒಂದು ರಥ. ಇದನ್ನು ಉಪನಿಷತ್ತುಗಳು ಹೇಳ್ತದೆ, ಆತ್ಮಾನಂ ರಥಿನಂ ವಿದ್ಧಿ ಶರೀರಂ ರಥ ಉಚ್ಯತೆ ಅಂತ. ಈ ಶರೀರವೇ ಒಂದು ರಥ. ಈ ರಥದಲ್ಲಿ ಇರತಕ್ಕಂತಹ ಅರ್ಜುನ ಅಂದರೆ ಯಾರಂದರೆ ಜೀವ. ಅದಕ್ಕೆ ಅರ್ಜುನರಿಗೆ ಇನ್ನೊಂದು ಹೆಸರಿಡೋದೇನೆಂದರೆ ನರ ಅಂತ ಅವರಿಗೊಂದು ಹೆಸರಿದೆ ಅರ್ಜುನರಿಗೆ. ನರ ಅಂದರೆ ಯಾರು? ಅರ್ಜುನರು. ನರ ಅಂದರೆ ಯಾರು? ಜೀವಿಗಳು. ಹಾಗಾದರೆ ನಾವು ಈ ಶರೀರದೊಳಗೆ ನಾವು ಅನ್ನುವಂತಹ ನಮ್ಮಿಂದ ಕರೆಸ್ಕೊಳ್ಳಿಕ್ಕೆ ಅರ್ಹವಾದ ಒಂದು ಚೇತನ ಏನಿದೆ, ಇದು ಅರ್ಜುನ ಇದ್ದ ಹಾಗೆ. ಆ ರಥದಲ್ಲಿ ಇದ್ದ krishna ಪರಮಾತ್ಮನಂತೆ ಈ ಜೀವನಿಗೂ ಜೊತೆಗೆ ಮಿತ್ರನಾಗಿ ಒಬ್ಬ ಪರಮಾತ್ಮ ಇದ್ದಾನೆ. ಅದೇ ನಮ್ಮ ಬಿಂಬರೂಪದ ಪರಮಾತ್ಮ. ಅದನ್ನೇ ವೇದಗಳು ಉಪನಿಷತ್ತುಗಳು ಹೇಳ್ತದೆ, ದ್ವಾಸುಪರ್ಣ ಸಯುಜಾ ಸಖಾಯ ಸಮಾನಂ ವೃಕ್ಷಂ ಪರಿಷಸ್ವ ಜಾತೆ. ಒಂದೇ ವೃಕ್ಷದಲ್ಲಿ ಎರಡು ಪಕ್ಷಿಗಳಿವೆ. ಒಂದು ತಿನ್ನುವ ಪಕ್ಷಿ ಕರ್ಮದ ಫಲವನ್ನು, ಕರ್ಮದ ಲೇಪವೇ ಇಲ್ಲದ ಮತ್ತೊಂದು ಪಕ್ಷಿ ಪರಮಾತ್ಮ. ಹಾಗಾದರೆ ಈ ಶರೀರದಲ್ಲಿರತಕ್ಕಂಥ ಈ ಶರೀರವೇ ಒಂದು ರಥ. ಈ ರಥದಲ್ಲಿರತಕ್ಕಂಥ ಅರ್ಜುನ ಅಂದರೆ ಜೀವ, ಈ ರಥದಲ್ಲಿರತಕ್ಕಂತಹ krishna ಪರಮಾತ್ಮ ಅಂದರೆ ಪರಮಾತ್ಮ. ಆ ರಥದಲ್ಲಿ ಕುಳಿತಿರತಕ್ಕಂತಹ ಅರ್ಜುನರು ಎದುರಾಗತಕ್ಕಂತಹ ಎಲ್ಲ ಶತ್ರುಗಳೊಟ್ಟಿಗಿನ ಯುದ್ಧವನ್ನು ನೋಡಿ ಶೋಕದಿಂದ ಯುದ್ಧದಿಂದ ತಮ್ಮ ವಿಹಿತ ಕರ್ಮದಿಂದ ನಿರಂ ಹಿಂದೆ ಸರಿದು ಬಿಟ್ರು. ವಿಹಿತ ಕರ್ಮ ಮಾಡೋದಿಲ್ಲ ಅಂತ ಹಿಂದೆ ಹೆಜ್ಜೆ ಇಡ್ಲಿಕ್ಕೆ ಶುರು ಮಾಡಿದರು. ನಮ್ಮ ಜೀವನದಲ್ಲೂ ಹಾಗೇ ಆಗ್ತದೆ. ನಮ್ಮ ಜೀವನದಲ್ಲಿ ಈ ಶರೀರದಲ್ಲಿ ಪರಮಾತ್ಮ ಇದ್ದಾನೆ, ನಾವು ಇದ್ದೇವೆ. ಆ ಪರಮಾತ್ಮನ ಪ್ರೇರಣೆಯಿಂದ ಅಲ್ಲಿ ಇಲ್ಲಿ ಎಲ್ಲ ಕಡೆ ಮುಂದೆ ಮುಂದೆ ಹೋಗ್ತಾ ಇರ್ತೇವೆ. ಎದುರಿಗೆ ಸಾವಿರಾರು ಆಘಾತಗಳು ಬಂದಾಗ, ಸಾವಿರಾರು ಸಮಸ್ಯೆಗಳು ಕಂಡಾಗ ವಿಸೃಜ್ಯ ಸಶರಂ ಚಾಪಂ ಶೋಕ ಸಂವಿಘ್ನ ಮಾನಸ ಕೆಳ ಕುಗ್ಗಿ ಬಿಡುತ್ತೇವೆ. ಹಾಗಾದರೆ krishna ಪರಮಾತ್ಮನ ಹತ್ತಿರ ಅರ್ಜುನರು ಹೇಗೆ ಒಂದೊಂದೇ ಪ್ರಶ್ನೆಗಳನ್ನು ಕೇಳಿ ಉತ್ತರ ಪಡೆದು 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 ಕೊನೆಗೆ ಏನು ಮಾಡಿದರು? ದೇವರೇ, ನೀನು ಹೇಳಿದಂತೆ ನಾನು ವಿಹಿತ ಕರ್ಮ ಮಾಡ್ತೇನೆ, ಯುದ್ಧವನ್ನು ಮಾಡ್ತೇನೆ ಅಂತ ಮುಂದೆ ಬಂದರು. ಹಾಗಾದರೆ ನಾವು ಕೂಡ ಕುಗ್ಗಿ ಕುಗ್ಗಿ ಕೆಳಗೆ ಬೀಳ್ತಾ ಇದ್ದವರು ಮುಂದೆ ಬಂದು ನಿಂತು ನಮ್ಮ ವಿಹಿತ ಕರ್ಮವನ್ನು ಚೆನ್ನಾಗಿ ಮಾಡ್ಕೊಂಡು ಹೋಗೋದು ಯಾವಾಗ ಅಂದರೆ, ನಾವು ಆ ಕೃಷ್ಣನೊಟ್ಟಿಗೆ ಮಾತನಾಡಿದಾಗ, ಕೃಷ್ಣನ ಹತ್ರ ನಮ್ಮ ಪ್ರಶ್ನೆಗಳನ್ನು ಕೇಳಬೇಕು, krishna ನಮಗೆ ಉತ್ತರ ಕೊಡಬೇಕು, ಆಗ ಇದಾಗ್ತದೆ. ಹಾಗಾದ್ರೆ ಇದು ಹೇಗೆ ಸಾಧ್ಯ? ನಮಗೆ ಕೃಷ್ಣದೇವರು ಸಿಗೋದೆಲ್ಲಿ? ನಮ್ಮ ಹೃದಯದಲ್ಲಿರೋ ಪರಮಾತ್ಮ ಮಾತನಾಡೋದಾದರೂ ಹೇಗೆ? ಅದಕ್ಕೆ ಸ್ವಾಮಿಗಳು ಹೇಳ್ತಾರೆ, ಕೃಷ್ಣದೇವರ ಹತ್ರ ಮಾತನಾಡೋದು ಅಂದರೂ ಶಾಸ್ತ್ರದ ಹತ್ರ ಮಾತನಾಡೋದು ಅಂದರೂ ಒಂದೇ. ಯಾಕಂದರೆ krishna ಮಾತನಾಡಿದೆಲ್ಲ ಶಾಸ್ತ್ರದ ಅಭಿಪ್ರಾಯವೇ. ಹಾಗಾದ್ರೆ ನಮ್ಮ ಪ್ರಶ್ನೆಗಳೇನಿದೆ ಇದನ್ನು ಶಾಸ್ತ್ರದ ಮುಂದೆ ಇಡಬೇಕು. ನಮಗೆ ಇಂತಿಂಥ ಪ್ರಶ್ನೆಗಳಿದೆ, ಇಂತಿಂಥ ಸಮಸ್ಯೆಗಳಿದೆ, ಇದಕ್ಕೆ ಉತ್ತರ ಏನು ಅಂತ ಶಾಸ್ತ್ರದ ಮುಂದೆ ನಮ್ಮ ಪ್ರಶ್ನೆಗಳನ್ನು ಇಡಬೇಕು.
ಆಗ krishna ಪರಮಾತ್ಮ ಹೇಗೆ ಅರ್ಜುನರ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ಟನೋ ನಮ್ಮ ಪ್ರಶ್ನೆಗಳಿಗೆಲ್ಲ ಶಾಸ್ತ್ರ ಉತ್ತರ ಕೊಡ್ತದೆ. ಅದಕ್ಕೆ ಸ್ವಾಮಿಗಳೇ ಒಂದು ಲೇಖನದಲ್ಲಿ ಬರೀತಾರೆ, ಕರ್ಮಗಳನ್ನು ಧರ್ಮಗಳನ್ನು ಆಚರಣೆ ಮಾಡುವಾಗ ಯಾವುದು ಸರಿ ಯಾವುದು ತಪ್ಪು ಅಂತ ನಿರ್ಣಯ ಮಾಡೋದು ಹೇಗೆ ಅಂದರೆ, ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ ಕಾರ್ಯ ಕಾರ್ಯವ್ಯವಸ್ಥಿತೌ ಜ್ಞಾತ್ವಾ ಶಾಸ್ತ್ರವಿಧಾನೋಕ್ತಂ ಕರ್ಮ ಕರ್ತುಮಿಹಾರ್ಹಸಿ. ನಮಗೆ ಯಾವುದೋ ಒಂದು ಚೆನ್ನಾಗಿ ಕಾಣ್ತಾ ಇದೆ, ಇದನ್ನು ಮಾಡಿದರೆ ನಾಲ್ಕು ಜನಕ್ಕೆ ಉಪಯೋಗ ಆಗ್ತದೆ, ನಾಲ್ಕು ಜನ ಪ್ರಶಂಸೆ ಮಾಡ್ತಾರೆ ಅಂತ ನಾವು ಒಂದು ಧರ್ಮಶಾಸ್ತ್ರ ಬರೆದಿಟ್ಟರೆ ಅದು ಧರ್ಮ ಅಂತ ಕರೆಸ್ಕೊಳ್ಳೋದಿಲ್ಲ. ಮತ್ತು ಯಾವುದು ಹಾಗಾದರೆ ಶಾಸ್ತ್ರ? ಯಾವುದನ್ನು ಜ್ಞಾನಿಗಳು ಶಾಸ್ತ್ರ ಅಂತ ಅನಾದಿ ಕಾಲದಿಂದ ಒಪ್ಪಿಕೊಂಡು ಬಂದಿದ್ದಾರೆ, ವೇದಾದಿ ಗ್ರಂಥಗಳು, ಅದರಲ್ಲಿ ಯಾವುದು ಹೇಳಿದೆ ಅದು ನಿಜವಾದ ಧರ್ಮ. ಇವತ್ತೇನಾಗಿದೆ, ಅದರಲ್ಲಿ ಏನು ಹೇಳಿದೆ ಅಂತ ನಮಗೆ ಗೊತ್ತಿಲ್ಲ. ಯಾರೋ ನಾಲ್ಕು ಜನ ಹೇಳಿದ್ದನ್ನು ಕೇಳ್ತೇವೆ, ನಮಗೆ ತಲೆಗೆ ಬಂದದ್ದೆಲ್ಲ ಅದಕ್ಕೆ ಬೈತೇವೆ. ನೋಡಿ, ನಿಮ್ಮ ಭಾರತೀಯ ಸಂಸ್ಕೃತಿಯೇ ಹೀಗೆ, ನಿಮ್ಮ ವೇದಾದಿಗಳೇ ಹೇಗೆ, ನಿಮ್ಮ ಮನುಸ್ಮೃತಿಯೇ ಹೇಗೆ, ನಮ್ಮನ್ನು ಬರೀ ಕುಗ್ಗಿಸಿದೆ, ಹಾಗೆ ಹೀಗೆ. ಅದರ ಹಿನ್ನೆಲೆ ಏನು, ಅದು ಯಾಕೆ ಹೇಳಿದೆ, ಯಾವ ಕಾಲಕ್ಕೆ ಹೇಳಿದೆ, ಯಾವ ರೀತಿ ಹೇಳಿದೆ, ಯಾವ ವಿಚಾರವೂ ನಾವು ಮಾಡೋದಿಲ್ಲ. ಇದರಿಂದ ಏನಾಗತ್ತೆ, ಧರ್ಮದಲ್ಲಿ ಅಶ್ರದ್ಧೆ ಬರ್ತದೆ, ಧರ್ಮವನ್ನು ಬಿಡ್ತೇವೆ, ದಿನೇ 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 ನಾನಾ ವಿಧವಾದ ಉಪದ್ರವಗಳಿಗೆ ಒಳಗಾಗಿ ದುಃಖವನ್ನು ಪಡಬೇಕಾಗತ್ತೆ. ಯಾಕೆ? ಧರ್ಮ ರಕ್ಷತಿ, ಧರ್ಮವೇ ನಮ್ಮನ್ನು ರಕ್ಷಣೆ ಮಾಡೋದು. ನಾವು ಧರ್ಮವನ್ನೇ ಬಿಟ್ಟರೆ ನಮ್ಮನ್ನು ರಕ್ಷಣೆ ಮಾಡೋರು ಯಾರು? ಅದಕ್ಕೆ ಸ್ವಾಮಿಗಳು ಹೇಳ್ತಾರೆ, krishna ಪರಮಾತ್ಮನ ಹತ್ರ ಅರ್ಜುನರು ಹೇಗೆ ನಡ್ಕೊಂಡ್ರು? ಅರ್ಜುನರು ತಾವು ಶೋಕದಲ್ಲಿದ್ದಾರೆ, ಮೈ ನಡಗ್ತಾ ಇದೆ, ಅವ್ರು ಹೇಳ್ತಾ ಇರೋದನ್ನ, ನನ್ನ ಕೈಯಲ್ಲಿ ನಿಲ್ತಾ ಇಲ್ಲ, ಗಾಂಡೀವಂ ಸ್ರಂಸತೆ ಹಸ್ತಾತ್ ತ್ವಕ್ಚೈವ ಪರಿದಹ್ಯತೆ, ಮೈ ಸುಡ್ತಾ ಇದೆ ಸ್ವಾಮಿ, ನನಗೆ ಯುದ್ಧ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನಿಲ್ಲಿಕ್ಕೆ ಆಗ್ತಾ ಇಲ್ಲ ಅಂತಾನೆ ಅರ್ಜುನರು. ಅಷ್ಟು ಶೋಕದಲ್ಲಿ ತಪ್ತರಾದಂತಹ ಅರ್ಜುನರ ಬಾಯಿಂದ ಬಂದ ಮಾತು ಏನು ಅಂದರೆ, ಶಿಷ್ಯಸ್ತೇಹಂ ಶಾಧಿಮಾಂ ತ್ವಾಂ ಪ್ರಪನ್ನಂ. ಇಷ್ಟೆಲ್ಲ ನಾನು ಬಳಲಿರೋದು ಸತ್ಯ ಸ್ವಾಮಿ, ಅದು ನಾನು ನಿನ್ನ ಶಿಷ್ಯ, ನೀನು ಶಾಸನ ಮಾಡು, ನಾನು ಅದನ್ನು ಅಂಗೀಕಾರ ಮಾಡ್ತೇನೆ. ಈ ಭಾವ ನಮಗಿರಬೇಕು. ಆಗ ಎಂತಹದ್ದೇ ಪ್ರಸಂಗ ಎದುರಾಗಲಿ, ಎಂತಹದ್ದೇ ಸಮಸ್ಯೆಗಳು ಬರಲಿ, ನಾವು ದಾಟಲಿಕ್ಕೆ ದೇವರ ಅಭಯ ಯಾವುದೋ ರೂಪದಲ್ಲಿ ಬರ್ತದೆ, ಇದೇ ರೂಪದಲ್ಲೇ ಬರಬೇಕು ಅಂತಿಲ್ಲ. ಅದನ್ನೇ ಸ್ವಾಮಿಗಳು ಇನ್ನೊಂದು ಕಡೆ ತಿಳಿಸಿದ್ದಾರೆ, ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರೇ. ಏನು ಅಂದರೆ, ದೇವರು ನಮ್ಮನ್ನು ರಕ್ಷಣೆ ಮಾಡುವುದು ಹೇಗೆ ಅಂದರೆ, ಶಾಸ್ತ್ರಗಳೇ ಹೇಳ್ತದೆ ಅದನ್ನು. ಕೋಲು ಹಿಡ್ಕೊಂಡು ಹಸುವನ್ನು ಗೋಪಾಲಕ ರಕ್ಷಣೆ ಮಾಡುವಂತೆ ದೇವರು ನಮ್ಮ ಹಿಂದೆ ಬಂದು ರಕ್ಷಣೆ ಮಾಡೋದಿಲ್ಲ. ನಾವು ಸಾಮಾನ್ಯ ಅಂತೇವೆ, ದೇವರು ರಕ್ಷಣೆ ಮಾಡಬೇಕ್ರಿ ಅಂದರೆ ದೇವರು ನಡ್ಕೊಂಬಂದು ರಕ್ಷಣೆ ಮಾಡ್ತಾನ, ಕೃಷ್ಣನಾಗಿ ಬಂದು ರಕ್ಷಣೆ ಮಾಡ್ತಾನ, ರಾಮನಾಗಿ ಬಂದು ರಕ್ಷಣೆ ಮಾಡ್ತಾನ? ಅನೇಕ ನಾಸ್ತಿಕರು ಅದನ್ನು ಆಕ್ಷೇಪ ಮಾಡಿದ್ದಿದೆ, ದೇವರು ಮಾಡಿಸ್ತಾನೆ ದೇವರು ಮಾಡಿಸ್ತಾನೆ ಅಂತ. ಎಲ್ಲಿದ್ದಾನ್ರಿ ದೇವರು? ಏನು ರಕ್ಷಣೆ ಮಾಡಿದ್ದಾನೆ ದೇವರು? ಹಾಗಾದರೆ ದೇವರು ನಮ್ಮನ್ನು ರಕ್ಷಣೆ ಮಾಡುವ ಬಗೆ ಹೇಗೆ? ಎಂತೂ ರಕ್ಷಿತುಮಿಚ್ಛಂತಿ ಬುದ್ಧ್ಯಾ ಸಂಚೋದಯಂತಿ ತಂ.
ಯಾರನ್ನ ರಕ್ಷಣೆ ಮಾಡಬೇಕು ಅಂತ ದೇವರು ಸಂಕಲ್ಪ ಮಾಡಿದ್ದಾನೋ ಅವರ ಬುದ್ಧಿಯನ್ನು ಪ್ರೇರಣೆ ಮಾಡ್ತಾನೆ ದೇವರು. ನೋಡಿ, ಎಷ್ಟೋ ಬಾರಿ ನಮಗನ್ನಿಸ್ತದೆ, ಇದು ಯಾಕೋ ಗೊತ್ತಿಲ್ಲ ರೀ, ಅಲ್ಲಿ ಹೋಗಬಾರ್ದು ಅನ್ನಿಸ್ತು ಬಿಟ್ಟೆ, ಒಳ್ಳೇದಾಯ್ತು ನೋಡಿ, ಅಲ್ಲಿ ಹೋಗಿದ್ದಕ್ಕಿಂತ ದೊಡ್ಡ ಅನರ್ಥ ಆಗೋದಿತ್ತು, ತಪ್ಪಿ ಹೋಯಿತು ಅಂತೇವೆ ನಾವು. ಯಾಕೆ ಅನ್ನಿಸ್ತು ನಮಗೆ ಗೊತ್ತಿಲ್ಲ ಅದು. ಹಾಗಾದರೆ ಹಾಗಾದ್ರೆ ನಮಗೂ ಗೊತ್ತಿಲ್ಲದಂತೆ ನಮ್ಮ ಒಳಗೊಂದು ಕಾರ್ಯ ನಡೀತಾ ಇದೆ. ಯಾರ ಪ್ರೇರಣೆಯಿಂದ? ಪರಮಾತ್ಮನ ಪ್ರೇರಣೆಯಿಂದ. ಹಾಗಾದ್ರೆ ಎಂತೂ ರಕ್ಷಿತುಮಿಚ್ಛಂತಿ, ಪರಮಾತ್ಮ ಯಾರನ್ನ ರಕ್ಷಣೆ ಮಾಡಬೇಕು ಅಂತ ಬಯಸ್ತಾನೋ ಅವರನ್ನು ಏನು ಮಾಡ್ತಾನೆ? ಅವ್ರ ಜೊತೆಗೆ ಬಂದು ನಿಲ್ಲೋದಲ್ಲ, ಅದಕ್ಕಿಂತ ದೊಡ್ಡ ಉಪಕಾರ ಅವರ ಬುದ್ಧಿಯನ್ನು ಪ್ರೇರಣೆ ಮಾಡಿಬಿಡ್ತಾನೆ. ನೋಡಿ, ಎಷ್ಟೋ ಸಲ ನಮ್ಮ ದುಡ್ಡನ್ನು ಮೋಸ ಮಾಡಿ ತಗೊಳ್ಬೇಕು ಅಂತ ಯಾರೋ ಏನೇನೋ ಪ್ಲ್ಯಾನ್ ಮಾಡ್ಕೊಂಬಂದಿರ್ತಾರೆ, ನಾವು ಕೊಡೋದಿಲ್ಲ. ಆಮೇಲೆ ಗೊತ್ತಾಗ್ತವ್ರು ಮೋಸ ಮಾಡಿದವರು, ನಾವಂತೀವಿ ಏನೋ ಗೊತ್ತಿಲ್ಲಪ್ಪ ಅವತ್ತು ಕೊಡಬಾರ್ದು ಅನ್ನಿಸ್ತು, ಕೊಡಲಿಲ್ಲ ನಾನು, ದುಡ್ಡು ಉಳಿತಿಲ್ದಿದ್ರೆ ದುಡ್ಡೆಲ್ಲ ಪಾರಾಗಿಬಿಡ್ತಿತ್ತು ಅಂತ. ಹಾಗಾದರೆ ನೋಡಿ, ಅವತ್ತಾಗ ಅನ್ನಿಸ್ಲಿಕ್ಕೆ ಕಾರಣ ಏನು? ಅವನು ದೇವರನ್ನೇನು ಭಕ್ತಿಯಿಂದ ಕೇಳ್ಕೊಳ್ತಾ ಇದ್ದ, ನನ್ನನ್ನು ದೇವರೇ ಯಾವಾಗಲೂ ರಕ್ಷಣೆ ಮಾಡಪ್ಪ, ನನ್ನನ್ನು ಒಳ್ಳೆ ಪ್ರೇರಣೆ ಮಾಡಪ್ಪ ಅಂತ ನಿತ್ಯ ಪ್ರಾರ್ಥನೆ ಮಾಡ್ತಾ ಇದ್ನಲ್ಲ, ಅದು ಅವತ್ತು ಫಲ ಕೊಟ್ಟಿತ್ತು. ನಮಗೇನಾಗಿದೆ ಸಮಸ್ಯೆ ಅಂದರೆ, ಔಷಧಿ ತಗೊಳ್ತೇವೆ, ಗುಣ ಆಗಿಬಿಡ್ಲಿ ಅಂತೇವೆ, ಅದಕ್ಕೆ ಟೈಮೇ ಕೊಡೋದಿಲ್ಲ ನಾವು. ದೇವರ ಸೇವೆ ಮಾಡಿಕೊಳ್ಳಿ, ಸೇವೆ ಪ್ರದಕ್ಷಿಣೆ ಬಂದೆ ಫಲ ಸಿಕ್ಬಿಡ್ಲಿ, ಹಾಗೆ ಫಲ ದೇವರು ಕೊಡೋದಿಲ್ಲ. ನಾವು ಆ ದೇವರಲ್ಲಿ ಅಷ್ಟು ಭಕ್ತಿಯನ್ನು ಇಟ್ಟು ವಿಶ್ವಾಸವನ್ನಿಟ್ಟು ಸೇವೆ ಮಾಡ್ತಾ ಇದ್ದರೆ ಖಂಡಿತವಾಗಿ ದೇವರ ಫಲವನ್ನು ಕೊಡ್ತಾನೆ. ದೇವರು ಯಾವತ್ತೂ ಕೈಯನ್ನು ಬಿಡೋದಿಲ್ಲ. ಹಾಗಾಗಿ ದೇವರು ರಕ್ಷಣೆ ಮಾಡೋದಂದ್ರೆ ಯಾವ ರೀತಿಯಲ್ಲಿ? ಬುದ್ಧಿಯಿಂದ ಪ್ರೇರಣೆಯನ್ನು ಮಾಡಿ ನಮ್ಮನ್ನು ಉದ್ಧಾರ ಮಾಡ್ತಾನೆ. ಆ ದೃಷ್ಟಿಯಿಂದ ನಾವು ದೇವರ ಹತ್ರ ಹೇಗೆ ಹೋಗಬೇಕು? ಅಹಂಕಾರದಿಂದ ಹೋಗೋದು ಅಥವಾ ನಮಗನಿಸಿದ್ದೇ ಸರಿ, ಹೀಗೇ ಮಾಡಬೇಕು ಹಾಗೇ ಮಾಡಬೇಕು ಅಲ್ಲ. ಮತ್ತು ದೇವರ ಹತ್ರ ನಾವು ಹೋಗಬೇಕಾದ್ದು ಹೇಗೆ ಅಂದರೆ, ದೇವರೇ ನಾನು ನಿನ್ನ ಶಿಷ್ಯ, ನಾನು ನಿನ್ನ ದಾಸ, ನೀನು ನನ್ನ ಸ್ವಾಮಿ, ನೀನು ನನ್ನ ಗುರು. ಅದಕ್ಕೆ ಕೃಷ್ಣಂ ಒಂದೇ ಜಗದ್ಗುರುಂ ಅಂತ ಹೇಳೋದು, ಜಗತ್ತಿಗೆಲ್ಲ ಅವನು ಗುರು. ಆ ಗುರುವಿನ ಹತ್ರ ನಾವು ಹಾಗೆ ಹೋಗಬೇಕು. ನಾವು ನಿನ್ನ ಶಿಷ್ಯ ಇದ್ದೇವೆ ದೇವರೇ, ನೀನು ನನಗೆ ಶಾಸನ ಮಾಡು. ಶಿಷ್ಯಸ್ತೇಹಂ ಶಾಧಿಮಾಂ ತ್ವಾಂ ಪ್ರಪನ್ನಂ. ಎಷ್ಟು ಚೆನ್ನಾಗಿದೆ ಅಲ್ಲಿ ಅಂದರೆ, ಪ್ರಪನ್ನಂ ಚೆನ್ನಾಗಿ ಹೇಳಿದ್ದಾರೆ ಅರ್ಜುನರು. ನಾನು ನಿನ್ನನ್ನು ಶರಣು ಹೊಂದಿದ್ದೇನೆ, ನಿನಗೆ ಬಗ್ಗಿದ್ದೇನೆ, ಶರಣಾಗತನಾಗಿದ್ದೇನೆ. ಈ ಶರಣಾಗತಿಯೇ ದೇವರಿಗೆ ಬಹಳ ಪ್ರೀತಿ. ಅದಕ್ಕೆ ನೋಡಿ, ಪಾಂಡವರೇ ಮೊದಲಾದ ರಾಜರು ನಿಯಮ ಇಟ್ಕೊಂಡಿದ್ದಾರಂತೆ, ನಮ್ಮನ್ನು ಯಾರು ಶರಣು ಹೊಂದುತ್ತಾರೆ ಅವರ ಕೈಯನ್ನು ನಾವು ಯಾವತ್ತೂ ಬಿಡೋದಿಲ್ಲ ಅಂತ ನಿಯಮ ಇಟ್ಕೊಂಡಿದ್ದಾರಂತೆ. ಇವತ್ತು ಹಾಗೆ ಇದಲ್ವಾ, ದೊಡ್ಡ ದೊಡ್ಡ ಮಂತ್ರಿಗಳು ದೊಡ್ಡ ದೊಡ್ಡ ಅಧಿಕಾರದಲ್ಲಿರೋರ ಹತ್ರ ಹೋಗಿ ನಿಮ್ಮನ್ನು ಬಿಟ್ಟು ನಮಗೆ ಬೇರೆ ಯಾರಿಲ್ಲ, ನೀವೇ ನಮ್ಗೆ ಅನುಗ್ರಹ ಮಾಡಬೇಕು ಅಂತ ಅವ್ರನ್ನ ಕೇಳ್ಕೊಂಡ್ರೆ ಏನಂತಾರೆ, ಆಗಲಪ್ಪ ಇಷ್ಟು ಕೇಳ್ಕೊಳ್ತಾ ಇದ್ರಿ, ಇನ್ನೊಂದು ವ್ಯವಸ್ಥೆ ಮಾಡಿಕೊಡ್ತೀನಿ ತಗೊಳ್ಳಿ, ಇವತ್ತೆಲ್ಲ ನಾಳೆ ಮಾಡಿ ಕೊಡ್ತೀನಿ ಅಂತ ಹೇಳಿ ನಮಗೆ ಅವ್ರು ಆವಾಗ ನಾವು ಅಂತೀವಿ, ಏನ್ರಿ ಅವ್ರು ದೊಡ್ಡ ಕಾರುಣ್ಯ ಅಂತ ಅವ್ರನ್ನ ಹೊಗಳಿದ್ದೇ ಹೊಗಳಿದ್ದು. ಹಾಗಾದರೆ ಲೋಕದಲ್ಲಿ ಸಾಮಾನ್ಯವಾಗಿಯೂ ಒಬ್ಬರನ್ನು ಶರಣು ಹೊಂದಿದರೆ ಅವ್ರು ನಮ್ಮನ್ನು ಕೈ ಬಿಡೋದಿಲ್ಲ. ಯಾರು ವಿವೇಕಿಗಳಿದ್ರೆ, ಅವಿವೇಕಿಗಳ ಕೈ ಬಿಡೋದಿದೆ, ಅದು ಬೇರೆ ವಿಷಯ. ಹೀಗೆ ಸಾಮಾನ್ಯ ಜನರೇ ಇಷ್ಟು ನಮಗೆ ಅನುಕೂಲ ಮಾಡಿ ಕೊಡ್ತಾರೆ ಅಂದರೆ, ನಿರಂತರ ನಮ್ಮ ರಕ್ಷಣೆಯಲ್ಲಿಯೇ ಇರುವ ಪರಮಾತ್ಮನಿಗೆ ನಾವು ಶರಣು ಹೊಂದಿದ್ರೆ ನಮ್ಮನ್ನು ರಕ್ಷಣೆ ಮಾಡೋದಿಲ್ಲ ದೇವರು? ಖಂಡಿತವಾಗಿ ರಕ್ಷಣೆ ಮಾಡ್ತಾನೆ. ಅದಕ್ಕೆ ಅರ್ಜುನರು ಹೇಳಿದ್ದು, ದೇವರೇ ನಿನಗೆ ನಾನು ಬಗ್ಗಿದ್ದೇನೆ, ನಿನ್ನನ್ನು ಶರಣು ಹೊಂದಿದ್ದೇನೆ, ನೀನೇ ಗತಿ, ನಿನ್ನನ್ನು ಬಿಟ್ಟು ಬೇರೆ ನನಗೆ ಯಾರೂ ಆಶ್ರಯ ಇಲ್ಲ, ನೀನು ನನಗೆ ಶಾಸನ ಮಾಡು, ನಾನು ಹೇಗೆ ಬದುಕಬೇಕು, ನಾನು ಹೇಗಿರಬೇಕು, ನಾನು ಏನು ಮಾಡಬೇಕು, ಯುದ್ಧ ಮಾಡಬೇಕೋ ಬೇಡವೋ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಮೊದಲು ಅಷ್ಟು ಪೀಠಿಗೆ ಅರ್ಜುನರು ಹಾಕಿದ್ದಾರೆ, ಈ ಯುದ್ಧ ಧರ್ಮ ಅಲ್ಲ, ಇದರಿಂದ ಕುಲಕ್ಕೆ ನಾಶವಾಗತ್ತೆ, ಧರ್ಮೇನಷ್ಟೇ ಕುಲಂ ಕೃಷ್ಣಂ ಅಧರ್ಮೋಭಿಭವತ್ಯುತ.
ಸ್ತ್ರೀಯರು ಹಾಳಾಗ್ತಾರೆ, ಕುಲವಂಶ ಹಾಳಾಗಿ ಹೋಗ್ತದೆ. ಒಂದು ಸಾವಿರ ಆಕ್ಷೇಪಗಳನ್ನು ತೋರಿಸ್ತಾರೆ ಅರ್ಜುನರು. ಇಷ್ಟೆಲ್ಲ ಆಕ್ಷೇಪ ಮಾಡಿ ಈ ದೊಡ್ಡವರನ್ನು ಕೊಲ್ಲೋದು ಬೇಡ, ಈ ರಾಜ್ಯ ಬೇಡ, ಭೈಕ್ಷ್ಯಮಪಿ ಲೋಕೆ, ನಾನು ಭಿಕ್ಷಾಟನೆ ಮಾಡಿ ಬದುಕೊಳ್ತೇನೆ ಬೇಕಾದರೆ. ಇಷ್ಟು ತಾವು ಶೋಕದಲ್ಲಿ ಇಷ್ಟೆಲ್ಲ ಮಾತನಾಡಿದವರು ದೇವರೇ ಮುಂದೆ ನಿನ್ನ ನಿರ್ಣಯ ಹೇಳೋ ಕೇಳಲಿಲ್ಲ ಅವರು. ನಿನ್ನ ಶಾಸನಕ್ಕೆ ನಾನು ತಯಾರಿದ್ದೇನೆ, ನನ್ನ ಅಭಿಪ್ರಾಯ ಅಷ್ಟು ನಾನು ಹೇಳಿದ್ದೇನೆ ನಿನ್ನ ಹತ್ರ. ನೋಡಿ, ಇದನ್ನೇ ನಮ್ಮಲ್ಲಿ ದೇವರ ಹತ್ರ ಹೋಗಿ ಪ್ರಾರ್ಥನೆ ಮಾಡುವ ಕ್ರಮ ಇರೋದು. ನಮಗೇನಾದ್ರು ಕಷ್ಟ ನಷ್ಟಗಳು ಬಂದಾಗ ದೇವರ ಹತ್ರ ಹೋಗಿ ಎಲ್ಲ ಹೇಳ್ಕೊಳ್ಬೇಕು ನಾವು, ನಮಗೆ ಹೀಗಾಗಿದೆ ಸ್ವಾಮಿ, ಹೀಗಾಗಿದೆ ಹೀಗಾಗಿದೆ. ಬೇಡಿದರೆ ಎನ್ನ ಒಡೆಯನ ಬೇಡವೆ, ಬೇರೆಯವ್ರ ಹತ್ರ ಯಾಕೆ ಕೇಳಬೇಕು? ದೇವರ ಹತ್ರ ಹೋಗಿ ಹೇಳಬೇಕು ನಮ್ಮ ಕಷ್ಟಗಳನ್ನು. ಅದು ಯಾವ ತಪ್ಪು ಅಲ್ಲೇನೋ ಮುಜುಗರ ಮಾಡ್ಕೊಳ್ಳೋದು ಬೇಡ. ಯಾರ್ಯಾರೋ ಕೆಲಸಕ್ಕೆ ಬಾರದವ್ರ ಹತ್ರ ಹೋಗಿ ಹೇಳ್ಕೊಳ್ತೀವಿ, ನಮ್ಗೆ ಹಾಗಾಗಿದೆ ಸರ್, ಹೀಗಾಗಿದೆ ಸರ್ ಅಂತ ಕಷ್ಟಪಟ್ಟಿದ್ದೇವೆ ಅಂತ. ಅವ್ರು ನಮ್ಮನ್ನು ನೋಡಿದ್ರು ಹೀಗೆ ನೋಡಿದ್ರು ಏನೋ ಬಂದಿದ್ದಾನೆ ಅಂತ ಹೀಗೆ ಮಾಡ್ತಾರೆ ಅವ್ರು ನಮಗೆ. ಅವ್ರು ಅಷ್ಟು ಅವಮಾನ ಮಾಡಿದ್ರೆ ಅವ್ರ ಹೋಗಿ ನಮ್ದೆಲ್ಲ ಕಷ್ಟ ಹೇಳ್ಕೊಳ್ತೀವಿ. ದೇವರು ಅತ್ಯಂತ ಶ್ರದ್ಧೆಯಿಂದ ಕೇಳಿಸಿಕೊಂಡು ಪರಿಹಾರ ಕೊಡ್ತಾನೆ. ಅವನ ಹತ್ರ ಹೋಗಿ ನಮ್ಮ ಕಷ್ಟ ಹೇಳ್ಕೊಳ್ಳಿಕ್ಕೆ ನಾವು ತಯಾರಿಲ್ಲ. ಎಷ್ಟೋ ಬಾರಿ ಅದನ್ನು ಅಂದ್ಬಿಡ್ತೀವಿ, ಯಾರಾದರೂ ದೇವರನ್ನ ಪ್ರಾರ್ಥನೆ, ಏನ್ರಿ ಅವ್ನು ಬಂದು ಮಾಡ್ತಾನ ದೇವರು, ನಮ್ಮ ಕಷ್ಟ ನಾವು ಪರಿಹಾರ ಮಾಡ್ಕೋಬೇಕಲ್ಲ. ಅಷ್ಟು ಸ್ವಾತಂತ್ರ್ಯ ಭ್ರಮೆ ನಮಗೆ. ನಮ್ಮ ಕಣ್ಣು ಕಣ್ಣಿಗೆ ಏಟಾಗುವಾಗ ರೆಪ್ಪೆ ಸರಿಯಾಗಿ ಮುಚ್ಚುತ್ತದೋ ಇಲ್ಲೋ ಅನ್ನೋದೇ ನಮಗೆ ಗೊತ್ತಿಲ್ಲ. ಗಮನಿಸಿದ್ರೆ ನಾವು ಕಣ್ಣಿಗೆ ಒಂದು ಸಣ್ಣ ಧೂಳು ಬಂದರೂ ತಕ್ಷಣ ರೆಪ್ಪೆ ಮುಚ್ಕೊಂಡ್ಬಿಡ್ತದೆ. ಏನೋ ಮಾಡದಂತೆ ತಡಿತಾ ಇದೆ ಆ ರೆಪ್ಪೆ, ನಮ್ಮ ಕಣ್ಣನ್ನು ರಕ್ಷಣೆ ಮಾಡ್ತಾ ಇದೆ. ಹಾಗಾದ್ರೆ ಆ ಕಣ್ಣಿನ ರಕ್ಷಣೆಯನ್ನು ರೆಪ್ಪೆ ಮಾಡ್ತಾ ಇದಲ್ಲ, ಆ ರೆಪ್ಪೆ ನಮ್ಮ ಕೈಯಲ್ಲಿದೆ. ಒಂದ್ಸಲ ಆಲೋಚನೆ ಮಾಡಿ ನೋಡಿ, ನಾವು ಬೇಕಂದಾಗ ಮಡಚೋದು, ಬೇಕಂದಾಗ ತೆಗೆಯೋದು ಮಾಡ್ತಾ ಇದ್ದೇವಾ? ಆಟೋಮೆಟಿಕ್ ಆಗ್ತಾ ಇದೆ, ಅದು ಅಷ್ಟು ವೇಗದಲ್ಲಿ ಆಗ್ತಾ ಇದೆ. ಹಾಗೆ ದೇವರನ್ನು ಸೆಟ್ ಮಾಡಿದ್ದಾನೆ ಕಣ್ಣಲ್ಲಿ. ಯಾವುದೇ ಉಪದ್ರವ ಕಣ್ಣಿಗಾಗದಂಥದನ್ನು ತಡೆ ಮಾಡ್ತಾ ಇರುವಂಥ ರೆಪ್ಪೆಗೆ ಶಾಸನ ಮಾಡಿಟ್ಟಿದ್ದಾನೆ ದೇವರು. ಅದು ನಮಗೂ ತಿಳಿಯದಂತೆ ಆಟೋಮೆಟಿಕ್ ನಡೀತಾ ಇದೆ. ಶ್ವಾಸೋಚ್ಛ್ವಾಸ ನಮ್ಮಲ್ಲಿ ಆಗ್ತಾ ಇದೆ. ಏನ್ ನಾವು ಪ್ರಯತ್ನಪೂರ್ವಕವಾಗಿ ಹಾ ಶ್ವಾಸ ಮೇಲೆ ಹೋಗ್ಲಿ ಶ್ವಾಸ ಕೆಳಗೆ ಬರಲಿ ಅಂತ ಮಾಡ್ತಾ ಇದ್ದೇವಾ? ದೇಹದಲ್ಲಿ ಎಲ್ಲ ಕಡೆ ರಕ್ತ ಸಂಚಾರವಾಗ್ತಾ ಇದೆ. ಒಂದು ಕಡೆ ನಿಂತರೆ ಸಾಕು ಎಷ್ಟು ಅನರ್ಥ ಆಗ್ತದೆ ಅಂತ ವೈದ್ಯರು ಹೇಳ್ತಾರೆ. ಏನ್ ನಾವು ಪ್ರಯತ್ನಪೂರ್ವಕವಾಗಿ ಮಿಷಿನ್ ಇಟ್ಟು ಆ ರಕ್ತಗಳ ಸಂಚಾರ ಮಾಡಿಸ್ತಾ ಇದ್ದೇವಾ? ಹಾಗಾದ್ರೆ ಇಷ್ಟೆಲ್ಲ ದೇವರು ನಮ್ಮಲ್ಲಿ ನಿಂತು ಮಾಡಿಸ್ತಾ ಇದ್ದಾನೆ. ಈ ಎಚ್ಚರದಿಂದ ನಾವು ದೇವರ ಹತ್ರ ಹೋಗಿ ಕೈ ಮುಕ್ಕೊಂಡು, ದೇವರೇ ನಮ್ಮ ಕೈಯಲ್ಲಿ ಏನೂ ಇಲ್ಲ, ಅದು ನಮಗಿಷ್ಟೆಲ್ಲ ಅನರ್ಥಗಳು ಎದುರಾಗಿದೆ, ನಮಗಿಷ್ಟೆಲ್ಲ ಸಮಸ್ಯೆಗಳು ಬಂದಿದೆ, ದೇವರ ಹತ್ರ ಹೋಗಿ ಶಿಷ್ಯಸ್ತೇಹಂ ಶಾಧಿಮಾಂ ತ್ವಾಂ ಪ್ರಪನ್ನಂ, ನಿನ್ನ ಶಿಷ್ಯನಾಗಿ ಬಂದಿದ್ದೇನೆ, ನಿನ್ನ ದಾಸನಾಗಿ ಬಂದಿದ್ದೇನೆ, ನೀನು ಹೇಳು ನಾನು ಹೇಗಿರಬೇಕು ಅಂತ, ನಾನು ಹಾಗಿರ್ತೇನೆ. ಯಾಕೆ ಇದನ್ನೆಲ್ಲ ರೆಡಿ ಮಾಡಿಟ್ಟವನೇ ನೀನು, ಈ ಶರೀರದ ನಿರ್ಮಾಣ ಮಾಡಿದ್ ನೀನು, ಯಾವ ಯೋನಿಯಲ್ಲಿ ನಾನು ಹುಟ್ಟಬೇಕು ಅಂತ ಸಂಕಲ್ಪ ಮಾಡಿದವನು ನೀನು, ನನ್ನ ಕರ್ಮಕ್ಕನುಗುಣವಾಗಿ ಕೊಡ್ಬೋದು ನೀನು, ಅದು ಕೊಟ್ಟದೆಲ್ಲ ನಿನ್ನ ಅಧೀನವೇ. ಹಾಗಾದ್ರೆ ನಾನು ಹೇಗಿರಬೇಕು, ನಾನು ಯಾವುದರಿಂದ ನಿನ್ನ ತೃಪ್ತನಾಗ್ತಿ? ಇದನ್ನು ದೇವಹೂತಿಯ ಪ್ರಸಂಗದಲ್ಲಿ ನಾವು ಕಾಣ್ತೇವೆ. ಕಪಿಲನಾಮಕ ಪರಮಾತ್ಮ ಉಪದೇಶ ಮಾಡುವಾಗ ತಾಯಿ ದೇವಹೂತಿ ಅಂತಾಳೆ, ದೇವರೇ ನಿನಗೆ ಯಾವುದು ಪ್ರೀತಿ ಅದನ್ನು ಹೇಳ ನಾನು ಮಾಡ್ತೇನೆ ಅಂತ. ನೋಡಿ ಎಷ್ಟು ಸರಳವಾದ ಉಪಾಯ ನೋಡಿ ಅವರಿಗೆ ದೇವಹೂತಿಗೆ. ಸಾಮಾನ್ಯ ನಾವು ಶಾಸ್ತ್ರಗಳಲ್ಲಿ ಏನಿದೆ ಕೇಳಿ, ದೇವರಿಗೆ ಯಾವ ಸಂತೋಷ ಕೇಳಿ, ಹೀಗೆ ಇನ್ನೊಬ್ಬರ ಹತ್ರ ಕೇಳಿ ತಿಳ್ಕೊಳ್ಬೇಕು. ದೇವಹೂತಿ ದೇವಿ ನೇರವಾಗಿ ದೇವರನ್ನು ಕೇಳುತ್ತಾರೆ, ದೇವರೇ ನಿನಗೆ ಯಾವುದು ಪ್ರೀತಿ ಹೇಳು, ಅದನ್ನು ನಾನು ಆಚರಣೆ ಮಾಡ್ತೇನೆ, ನಿನ್ನಲ್ಲಿ ಭಕ್ತಿ ಮಾಡಲಿಕ್ಕೆ ಏನು ಮಾಡಬೇಕು ಹೇಳು, ನಿನ್ನ ನಾಮಸ್ಮರಣೆಗೆ ಎಷ್ಟು ಮಹತ್ವ ಇದೆ ಹೇಳು, ಪ್ರತಿಯೊಂದನ್ನು ದೇವರ ಹತ್ರ ಕೇಳ್ತಾ ಹೋಗ್ತಾರೆ. ನಮಗಿವತ್ತು ಕಪಿಲನಾಮಕ ಪರಮಾತ್ಮ ಎದುರಿಗೆ ಇಲ್ಲದೇ ಇರಬಹುದು. ನಮಗೆ ಯಾವ ಪ್ರತೀಕಗಳು ಕಾಣುತ್ತದೆ, ಎಲ್ಲೆಲ್ಲಿ ದೇವರ ಸನ್ನಿಧಾನ ಕಾಣುತ್ತದೆ ಅಲ್ಲಿ ಹೋಗಿ ನಮ್ಮ ಕಷ್ಟಗಳನ್ನು ಹೇಳ್ಕೊಳ್ಬೇಕು. ದೇವರೇ ನಮಗೆ ಇಷ್ಟು ಸಮಸ್ಯೆಗಳಿದೆ, ಇಷ್ಟು ಪ್ರಶ್ನೆಗಳಿದೆ, ಇಷ್ಟು ಗೊಂದಲಗಳಿದೆ, ಇದಕ್ಕೆ ಪರಿಹಾರ ನೀನು ಕೊಡಬೇಕು. ನೀನು ಗುರು, ನಾನು ಶಿಷ್ಯ. ಈ ಗುರು ಶಿಷ್ಯ ಭಾವನೆ ಎಲ್ಲಿವರೆಗೂ ನಮಗೆ ಬರೋದಿಲ್ಲ ಅಲ್ಲಿವರೆಗೂ ನಮಗೆ ದೇವರಲ್ಲಿ ವಿಶ್ವಾಸ ಮೂಡಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಆ ವಿಶ್ವಾಸ ಬರಲಿಕ್ಕೋಸ್ಕರವಾಗಿ ಅರ್ಜುನರು ಆರಂಭದಲ್ಲಿ ಶಿಷ್ಯಸ್ತೇಹಂ ಶಾಧಿಮಾಂ ತ್ವಾಂ ಪ್ರಪನ್ನಂ ಅಂಥೇಳಿ ಕೃಷ್ಣನ ಹತ್ರ ಕೇಳಿದ್ದಾರೆ ಅಂತ. ಹೀಗೆ ಸ್ವಾಮಿಗಳು ಆ ಶೋಕದಲ್ಲಿರತಕ್ಕಂಥ ಅರ್ಜುನರು ಎಂತಹ ಶುದ್ಧವಾದ ಜ್ಞಾನದಿಂದ ಪರಮಾತ್ಮನ ಹತ್ರ ವಿಧೇಯರಾಗಿ ನಡ್ಕೊಂಡಿದ್ದಾರೆ, ವಿನಯದಿಂದ ವರ್ತಿಸಿದ್ದಾರೆ. ಇದನ್ನು ನಾವು ಯಾವ ರೀತಿ ಜೀವನದಲ್ಲಿ ರೂಢಿಸಿಕೊಳ್ಳಬೇಕು ಅನ್ನೋದನ್ನು ತೋರಿಸಿಕೊಟ್ಟಿದ್ದಾರೆ. ಅದೇ ರೀತಿ ಮುಂದೆ ಬೇಕಾದಷ್ಟು ವಿಚಾರಗಳಿದೆ ಗೀತೆಯಲ್ಲಿ, ಕರ್ಮದ ಬಗ್ಗೆ, ಜ್ಞಾನದ ಬಗ್ಗೆ, ದೇವರ ಚಿಂತನೆಗಳ ಬಗ್ಗೆ, ಅಲ್ಲಲ್ಲಿ ಪ್ರಸಂಗದಲ್ಲಿ ಬರತಕ್ಕಂತಹ ಜೀವನ ನಿತ್ಯತ್ವಾದ ವಿಷಯಗಳ ಬಗ್ಗೆ, ಹೀಗೆ ಅನೇಕ ವಿಷಯಗಳ ಬಗ್ಗೆ ಸ್ವಾಮಿಗಳು ತಾತ್ವಿಕವಾದ ವಿಚಾರಗಳನ್ನು ಹೇಗೆ ಚಿಂತನೆ ಮಾಡಬೇಕು ಅನ್ನೋ ತೋರಿಸಿಕೊಟ್ಟಿದ್ದಾರೆ. ಅದರಲ್ಲಿ ಕೆಲವು ವಿಷಯಗಳನ್ನು ನಾಳೆ ನಾಡಿದಿನ ದಿನಗಳಲ್ಲಿ ತಿಳಿಯೋಣ ಅಂತ ಹೇಳ್ತಾ ಇವತ್ತಿನ ಈ ಚಿಂತನೆಯನ್ನು ಗುರುಗಳ ಅಂತರ್ಯಾಮಿ ಮಧುಪತಿ ಗೋಪಾಲಕೃಷ್ಣನ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡೋಣ. ಯಸ್ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸ್ವೃತ.